ಸರೋಜಮ್ಮ.
ಮಾವ, ಮಾವ, ನನ್ನನ್ನು ಕ್ಷಮಿಸ್ಬಿಡು ಮಾವ. ನಿಮ್ಮ ಮಾನ ಮರ್ಯಾದೆ ತೆಗೆಯೋ ಕೆಲಸ ಮಾಡಿಬಿಟ್ಟಿದ್ದೀನಿ ಮಾವ, ನನ್ನನ್ನು ಕ್ಷಮಿಸ್ಬಿಡು ಮಾವ.
ಅಯ್ಯೋ ಹುಚ್ಚುಡ್ಗಿ, ಹಂಗೆ ಯಾಕೆ ಅನ್ಕೊಂತೀಯಮ್ಮ? ತನ್ನ ಮಕ್ಕಳನ್ನ ಯಾರಾದರೂ ಏನಾದರೂ ಅಂದರೆ ತಾಯಿಗೆ ಕೋಪ ಬರ್ದಿರ ಇನ್ನೇನಮ್ಮ ಬರ್ತದೆ? ಹಾಂ, ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ.
ನಾನು ದುಡುಕ್ಬಿಟ್ನೇನೋ ಅಂತ ಅನಿಸ್ತೈತೆ ಮಾವ.
ಮನುಷ್ಯನ ಮೇಲೆ ತಪ್ಪು ಮಾಡೋದು ಸಹಜನಮ್ಮ. ಮನುಷ್ಯನ ತಪ್ಪು ಮಾಡಿದ್ರೆ ಮರ ಗಿಡ ತಪ್ಪು ಮಾಡೋಕ್ಕಾಗ್ತದ? ಏನು ಮಾಡೋಕ್ಕಾಗಲ್ಲ. ನಿಂತು ಒಬ್ಬ ತಾಯಿ ಸ್ಥಾನದಾಗಿದೆಯಾ, ಆ ಸ್ಥಾನಕ್ಕೊಂದು ಬೆಲೆ ಕೊಟ್ಟಿದೀಯ, ಏನು ಮಾಡೋಕ್ಕಾಗಲ್ಲಮ್ಮ. ಎದ್ದೇಳು, ಎದ್ದೇಳು.
ನನ್ನಿಂದ ನಿಮ್ಗೆ ಅವಮಾನ ಮಾವ, ನನ್ನಿಂದ ನಿಮ್ಗೆ ಅವಮಾನ.
ಏನೂ ಇಲ್ಲ ಹೇಳಮ್ಮ, ಏನೂ ಇಲ್ಲ ಹೇಳು. ಏನು ಮಾಡೋಕ್ಕಾಗ್ತದಮ್ಮ? ನಮ್ಮ ಕಾಲದಾಗ ಇವೆಲ್ಲ ಇರಿಲ್ಲ, ಕಾಲಕ್ಕೆ ತಕ್ಕಂಗೆ ಜನ ಬದಲಾಗಬೇಕಲ್ಲ. ಎದ್ದೇಳಮ್ಮ, ಎದ್ದೇಳು.
ಮಾವ, ರಾಜಪ್ಪನ್ಗೆ ಏನೋ ದುಡ್ಡು ಕೊಟ್ರೆ ಕೇಸ್ ವಾಪಸ್ ತಕ್ಕಂತಾರಂತೆ ಮಾವ.
ಅಲ್ಲಮ್ಮ, ಏನೋ ಹೇಳ್ತಾರೆ ಮಕ್ಕಳು ಅಂತಂದರೆ ನಿನ್ಗಾದ್ರೂ ಆಲೋಚನೆ ಮಾಡೋ ಶಕ್ತಿ ಇಲ್ಲ. ಇವಾಗ ಏನೋ ನಾವು ದುಡ್ಡು ಕೊಟ್ಟು ಕೇಸ್ ವಾಪಸ್ ತಗೊಂತೀರಿ, ತಿರುಗಿ ನಾಳೆ ಬೆಳಗ್ಗೆ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಬಂತು ಅನ್ಕೋ, ಆವಾಗ ನಮ್ಗೆ ದುಡ್ಡು ಬೇಕು, ದುಡ್ಡು ಕೊಡ್ರಿ, ಇಲ್ಲ ಅಂತಂದರೆ ತಿರ್ಗಾ ಹೋಗಿ ನಾವು ಕಂಪ್ಲೇಂಟ್ ಕೊಡ್ತೀರಿ ಅಂತಾರೆ. ಅವಾಗ ಏನು ಮಾಡ್ತೀಯ ನೀನು? ಎಷ್ಟು ಸತಿ ಅಂತ ದುಡ್ಡು ಕೊಟ್ಟು ಅವ್ರ ಬಾಯಿ ಮುಚ್ಚಿಸ್ತೀಯಮ್ಮ? ಹಾಂ, ಆ ಮಕ್ಕಳಿಗೇನೂ ತಿಳಿಯಲ್ಲ, ಅವ್ರೇನೋ ಹೇಳ್ತಾರೆ, ನಿನಗೂ ಅಷ್ಟು ಬುದ್ಧಿ ಇಲ್ಲೇನಮ್ಮ? ಆ ಕೆಲಸ ಎಲ್ಲ ಮಾಡಬಾರ್ದಮ್ಮ, ಅದರಿಂದ ಮುಂದೆ ನಮ್ಗೆ ತೊಂದರೆ ಅದೇ. ನಾವು ಮುಂದಿನ ಆಲೋಚನೆನೂ ಮಾಡಬೇಕು. ಅವ್ರು ಇವ್ರು ಹೆಂಗೋ ದುಡ್ಡು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಪದೇ ಪದೇ ಬಂದು ತಿರುಗಿ ನಮ್ಗೆ ಅವ್ರು ತೊಂದರೆ ಕೊಟ್ಟರೆ ಅವಾಗ ನೀನು ಏನು ಮಾಡ್ತೀಯಾ? ಏನು ಮಾಡ್ತೀಯಮ್ಮ ನೀನು? ಅದೆಲ್ಲ ಅವಶ್ಯಕತೆ ಇಲ್ಲ, ಕಾನೂನು ಅದೇ, ಕಾನೂನು ಪ್ರಕಾರ ನಾವು ಹೋಗೋಣ. ದುಡ್ಡು ಕೊಡೋದು ಅದೆಲ್ಲ ತಪ್ಪು, ಹಂಗೆಲ್ಲ ಮಾಡಬಾರ್ದು.
ಹೌದಲ್ಲ ಮಾವ, ತಿರ್ಗಾ ಏನಾದರೂ ದುಡ್ಡು ಕೊಟ್ಟರೆ ನಾವು ಇಲ್ಲಾಂದ್ರೆ ತಿರ್ಗಾ ಹೋಗಿ ಕಂಪ್ಲೇಂಟ್ ಕೊಡ್ತೀರಿ ಅಂತಂದ್ರೆ ತಿರ್ಗಾನು ನಾವು ದುಡ್ಡು ಕೊಡಬೇಕು. ಈ ಆಲೋಚನೆನೇ ಬರಲಿಲ್ಲ ಮಾವ ನಂಕ.
ಮಕ್ಕಳೆಲ್ಲ ಹೇಳಿದ್ರು ಹಿಂಗೆ ಹಿಂಗೆ ತಾತ ಅಂತ. ನಾನು ಆ ಮಕ್ಕಳ ಮುಂದೆ ಈ ಮಾತು ಬಿಡಿಸಿ ಹೇಳಿಲ್ಲ. ಬೇಡಪ್ಪ, ಕಾನೂನು ಅದೇ, ಕಾನೂನು ಪ್ರಕಾರ ನಾವು ಹೋಗೋಣ ಅಂತ ಹೇಳಿದ್ದೀನಿ, ಆಯಿತಾ? ಕಾನೂನು ಪ್ರಕಾರ ನಾವು ಹೋಗೋಣ. ಅವ್ರು ಪದೇ ಪದೇ ದುಡ್ಡು ಬೇಕು ದುಡ್ಡು ಬೇಕು ಅಂತ ಬಂದರೆ ನಾವು ಎಲ್ಲಿಂದ ತಂದು ಕೊಡೋಣ? ಇಲ್ದಿದ್ದೆಲ್ಲ ತಿರುಗಿ ಮನ್ಸಿಗೆ ನೆಮ್ಮದಿ ಇಲ್ದಂಗೆ ಮಾಡ್ಕೊಳ್ಳೋಣ? ಹಾಂ, ಅಯ್ಯೋ ಯಾವ ಟೈಮಾಗ ಬರ್ತಾರೋ, ತಿರ್ಗಿ ಯಾವಾಗ ಕಂಪ್ಲೇಂಟ್ ಕೊಡ್ತಾರೋ, ತಿರ್ಗಿ ಯಾವಾಗ ಪೊಲೀಸರು ಮನೆ ಹತ್ರಕ್ಕೆ ಬರ್ತಾರೋ, ಯಾವಾಗ ಕರ್ಕೊಂಡೋಗ್ತಾರೋ, ಅವೆಲ್ಲ ಯಾಕೆ ಬೇಕಮ್ಮ? ಯಾಕೆ ಬೇಕು?
ಅಯ್ಯೋ, ನಂಗೆ ಈ ಮಾತೇ ತಿಳಿಲಿಲ್ಲ ಮಾವ.
ಆ ಒಂದು ಎಳೆ ಮಕ್ಕಳು, ಅವ್ರಿಗೇನು ಗೊತ್ತಾಗಲ್ಲ. ನಾವು ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಹ್ಞೂ ಹ್ಞೂ ಅಂದರೆ ಆತದ? ಆಗಲ್ಲ. ನಾನು ಎಲ್ಲ ಸರಿ ಮಾಡ್ತೀನಿ, ಕರ್ಕೊಂಡೋಗ್ತೀನಿ, ನೀನು ಭಯ ಪಡಬೇಡ. ನಾನಿದ್ದೀನಮ್ಮ, ನಾನಿದ್ದೀನಿ, ನೀನು ಯಾವುದೇ ಕಾರಣಕ್ಕೂ ಭಯ ಪಡಬೇಡ, ನಾನು ನಿನ್ನನ್ನು ಕರ್ಕೊಂಡೋಗ್ತೀನಿ, ಆಯಿತಾ? ಕಾರುಣ್ಯ ಪಟ್ಟಾಗೆ ನಿಂತವಳೆ.
ಆಗಲ್ಲಮ್ಮ ಅಂತ ಹೇಳಿದ್ದೀನಿ, ಬಂದಿದ್ಲು ಬೆಳಗ್ಗೆ. ಆಗಲ್ಲಮ್ಮ, ಹಿಂಗೆಲ್ಲ ಮುಂದೆ ತೊಂದರೆ ಆಗ್ತದೆ ನಮ್ಗೆ, ಯಾರು ಅನ್ಭೋಗ್ಸರು, ನಾವೇ ಅನ್ಭೋಗ್ಸರು ಅಂತ ಹೇಳಿದ್ದೀನಿ. ಸರಿ ತಾತ ಆಯಿತು ಅಂತ ಹೇಳವಳೆ. ಇವತ್ತು ಸಿಂಚು ಚಾರ್ಜ್ ಶೀಟ್ ಹಾಕಕ್ಕೆ ಹೋಗೋಳೆ ಕೋರ್ಟ್ಕ. ಇವಾಗ ಕೇಸ್ ಯಾವತ್ತು ಬರ್ತದೋ ಏನೋ ನೋಡೋಣ. ಕಾರುಣ್ಯ ಕೋರ್ಟ್ ಹತ್ರಕ್ಕೆ ಹೋಗ್ತೀನಿ ಅಂತ ಹೇಳವಳೆ. ಯಾವುದಕ್ಕೂ ಆಲೋಚನೆ ಮಾಡಬೇಡ, ಭಗವಂತನ ಕೊಟ್ಟಿದ್ದು ತಿನ್ಕೊಂಡು ಆರಾಮಾಗಿರು. ಅಮ್ಮಮ್ಮ ಅಂದರೂ ಒಂದು ಎರಡು ಮೂರು ದಿವಸ ಟೈಮ್ ತಗೊಬೋದು. ಯಾಕಂತಂದರೆ ಅವ್ರ ಕಡೆ ಲಾಯರ್ ಇಕ್ಬೇಕು ಏನೋ ಅದೆಲ್ಲ ನನಗೆ ತಿಳಿದುವ. ಈ ಕೋರ್ಟು ಕೇಸು ಅಂತ ನಾನು ಯಾವತ್ತೂ ಓದೋನಲ್ಲಮ್ಮ. ಅದಕ್ಕೋಸ್ಕರ ಏನು ಮಾಡ್ತಾಳೆ ಕಾರುಣ್ಯ. ಇವತ್ತು ಕಾರುಣ್ಯನು ಕೋರ್ಟ್ ಹತ್ರಕ್ಕೆ ಓದ್ತೀನಿ ತಾತ ಅಂತಂದ್ಲ. ನೀನು ಯಾವುದಕ್ಕೂ ಭಯ ಪಡಬೇಡ, ಆರಾಮಾಗಿರು ನೀನು.
ಸರಿ ಮಾವ, ಆಯಿತು. ಸ್ನೇಹ ಮಾವ,
ಎಲ್ಲ ಇವತ್ತು ಊರಿಗೆ ಹೊರಟಿರ್ಬೇಕಮ್ಮ.
ಸ್ನೇಹ ಬರ್ತಾಳೇನು ಅಂತ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಬರಿಲ್ಲ ಸ್ನೇಹ. ಆದಷ್ಟು ಬಿರಿನ ಮನೆಗೆ ಕರ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತೀನಮ್ಮ. ಯಾಕಂತಂದರೆ ಮಕ್ಕಳಿಗೆ ನಾಮಕರಣ ಮಾಡಬೇಕು. ದೊಡ್ಡವರಾದ್ಮೇಲೆ ಮಾಡಿದ್ರೆ ಚೆನ್ನಾಗಿರಲ್ಲ. ಚಿಕ್ಕ ಮಕ್ಕಳಿದ್ದಾಗೆ ಮಾಡಿದ್ರೆ ಅದೊಂಥರ ಚೆನ್ನಾಗಿರ್ತದೆ ಮುದ್ದು ಮುದ್ದಾಗಿ. ಆಯಿತು, ಐದು ತಿಂಗಳಾಯಿತು. ಅದಕ್ಕೆ ಆದಷ್ಟು ಬಿರಿನ ಕರ್ಕೊಂಡು ಹೋಗ್ತೀನಮ್ಮ.
ನಾನಿದ್ರೇನು ಇಲ್ದಿದ್ರೇನು ನಾಮಕರಣ ಮಾಡ್ರಿ ಮಾವ ನೀವು.
ಮನೆಗೆ ದೊಡ್ಡ ಸೊಸೆ ನೀನು, ಇಲ್ದಿದ್ರೆ ಆತದೇನಮ್ಮ? ಹಾಂ, ಹಂಗೆಲ್ಲ ಮಾತಾಡಬಾರ್ದು. ನಾನು ಕರ್ಕೊಂಡು ಹೋಗ್ತೀನಿ.
ನನ್ನನ್ನು ಕ್ಷಮಿಸ್ಬಿಟ್ರಿ ಮಾವ, ನನಗೆ ಕ್ಷಮಿಸ್ಬಿಟ್ರಿ, ನನ್ನಿಂದ ತಪ್ಪಾಗ್ಬಿಡ್ತು ಮಾವ. ನನಗೇನಾದರೂ ಬೆಂಗಳೂರಾಗೆ ಕೆಲಸ ಕೊಟ್ಬಿಟ್ರಿ ಮಾವ, ನಾನು ಊರಿಗೆ ಬರಲ್ಲ, ನಾನು ಅಲ್ಲೇ ಇದ್ಬಿಡ್ತೀನಿ.
ಏನು ಕೆಲಸ ಮಾಡ್ತೀಯಮ್ಮ ನೀನು? ಏನು ಕೆಲಸ ಮಾಡ್ತೀಯ ಹೇಳು? ಹಾಂ, ಆಫೀಸ್ ಕೆಲಸಗಳು ಅವೆಲ್ಲ ರಿಸ್ಕಮ್ಮ. ಅವಕ್ಕೆಲ್ಲ ಬಂಡವಾಳ ಹಾಕಬೇಕು. ಬಂಡವಾಳ ಹಾಕೋ ಕೆಲಸ ಬೇಡ. ತೋಟದಾಗೆ ಬೆಳಗ್ಲಿಕ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡಿರಮ್ಮ. ಮನೆಗೆಲ್ಲರ ಜೊತೆಗೂ ಹೊಂದಾವಣಿಕೆ ಮಾಡಿಕೊಂಡು ಬೆಂಗಳೂರಾಗ ಹೋಗಿ ಏನು ಮಾಡ್ತೀಯಮ್ಮ ನೀನು? ಹಾಂ, ಅವನ ಆ ಆಫೀಸಿಗೆಲ್ಲ ತೆಗೆದ್ಬಿಟ್ಟು ಚೌಟ್ರಿ ಮಾಡಿಬಿಟ್ನಮ್ಮ. ಚೌಟ್ರಿ ಮಾಡಿಬಿಟ್ಟ. ಏನು ಒಂದು ಮದುವೆನ ಆಗಿರ್ಬೋದೋ ಏನೋ.
ಮಾವ, ನಾನು ಎಷ್ಟೋ ದಿವಸದಿಂದ ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಂತ ಮಾವ.
ಹೇಳಮ್ಮ, ಹೇಳು. ನಾನು ನಿಮ್ಗೋಸ್ಕರನಲ್ಲಮ್ಮ, ಸೊಸೆಗೋಸ್ಕರ ಮಕ್ಳಿಗೋಸ್ಕರ ಜೀವ ಇಟ್ಕೊಂಡಿರೋದು. ಅದೇನು ಹೇಳಮ್ಮ.
ನನ್ಗೆ ಒಂದೇ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡಿಕೊಟ್ಬಿಡು ಮಾವ. ನಾನು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀನಿ. ಸುಮ್ಮನೆ ನಂಗೂ ಮನೆಗಿದ್ರೆ ನೆಮ್ಮದಿ ಇರಲ್ಲ ಮಾವ. ನಾನು ಬೆಳಗ್ಗೆ ಹೋಗಿ ಸಾಯಂಕಾಲ ಮಾ ಬರ್ತೀನಿ. ನಮ್ಮ ಯಜಮಾನ್ ನಂಗೆ ಮೋಸ ಮಾಡಿಬಿಟ್ಟು ಮಾವ, ಮೋಸ ಮಾಡಿಬಿಟ್ಟ. ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನಂಗೆ ಕೋಪದ ಜೊತೆಗೆ ಬೇಜಾರು ಆಗ್ತದೆ ಮಾವ. ಅದಕ್ಕೆ ನಾನು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀನಿ. ನನ್ಗೆ ಅದೊಂದು ಫ್ಯಾಕ್ಟ್ರಿ ಮಾಡಿಕೊಟ್ಬಿಟ್ರಿ ಮಾವ.
ಸರಿಮ್ಮ, ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಕು. ನಿನ್ನ ಮನೆಗೆ ಬಮ್ಮ, ಮನೆಗೆ ಬಾ, ಆಲೋಚನೆ ಮಾಡೋಣ ಆಯಿತಾ? ಧೈರ್ಯವಾಗಿರು ನೀನು, ನಾನಿದ್ದೀನಿ ನಿನ್ನ ಪಾಲ್ಗೆ. ಹಾಂ, ನಾನಿದ್ದೀನಿ. ದುಡ್ಡು ಕೊಡೋದು, ಅವ್ರನ್ನೆಲ್ಲ ರಾಜಿ ಮಾಡಿಸೋದು ಅವೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ. ಕಾನೂನು ಹೆಂಗದೋ ಅದ್ರ ಪ್ರಕಾರ ನಾವು ಹೋಗೋಣ ಆಯಿತಾ?
ಯಜಮಾನ್ರೇ, ಇವಾಗಲೇ ಜಾಸ್ತಿ ಹೊತ್ತಾಯ್ತು.
ಹಾಂ, ಬಂದೆ ಸರ್, ಬಂದೆ. ಸರಿ, ನಮ್ಮ ನಾನು ಓದ್ತೀನಿ. ಹಾಂ, ಕೋರ್ಟ್ ಹತ್ರಕ್ಕೆ ಬರ್ತೀನಿ ನಾನು.
ಸರಿ ಮಾವ, ಆಯಿತು ಮಾವ.
ಧೈರ್ಯವಾಗಿರ್ಬೇಕು, ಅಳಬಾರ್ದು. ಯಾಕೆ ಅಳ್ತಾ ಇರೋದು? ಧೈರ್ಯವಾಗಿರ್ಬೇಕು. ಆವಾಗಿದ್ದ ಧೈರ್ಯ ಇವಾಗಿಲ್ಲ. ಹಾಂ, ಧೈರ್ಯವಾಗಿರ್ಬೇಕು. ನಾನು ಹೇಳಿದ್ನಲ್ಲ ನಾನು ಇದ್ದೀನಿ ಅಂತ.
ಯಾಕಮ್ಮ ಅಳ್ತಾ ಇದ್ದೀರಾ?
ಸರ್, ಸಿಂಚನ ಕೋರ್ಟ್ಗೆ ಹೋದ್ಲ ಸರ್?
ಹಾಂ ಹೌದು, ನಿಮ್ಮದೇ ಫೈಲ್ ತಗೊಂಡು ಹೋಗಿದ್ದಾರೆ.
ಸರ್, ನನಗೆ ಶಿಕ್ಷೆ ಆಗ್ತೈತೆ ಸರ್? ಎಷ್ಟು ದಿನ ಆಗ್ಬೋದು ಸರ್?
ಅದೆಲ್ಲ ಗೊತ್ತಿಲ್ಲ ಅಮ್ಮ, ಅದೆಲ್ಲ ಗೊತ್ತಿಲ್ಲ ನನಗೆ.
ಸರ್, ಟಿ ವಿನಾಗೆಲ್ಲ ನೋಡ್ತಾ ಇದ್ದೆ ನಾನು, ಜೀವಾವಧಿ ಶಿಕ್ಷೆ ಆಗ್ತೈತೆ ಅಂತ ಹೇಳ್ತಾರೆ, ನಿಜನಾ ಸರ್?
ಇಲ್ಲ ಬಿಡಿ, ಜೀವಾವಧಿ ಶಿಕ್ಷೆ ಆ ಥರ ಏನೂ ಆಗಲ್ಲ. ಧೈರ್ಯವಾಗಿರಿ ನೀವು. ಅವು ಕೊಲೆ ಮಾಡಿಸೋವಾಗ ಇದ್ದಿದ್ದ ಧೈರ್ಯ ಇವಾಗಿಲ್ವಾ ನಿಮಗೆ? ಧೈರ್ಯವಾಗಿರ್ಬೇಕು ನೀವು.
ಸರಿ ಸರ್, ಆಯಿತು. ಅಮ್ಮ.
ಆ ಬನ್ನಿ ಇಡಮ್ಮ.
ಅಮ್ಮ, ಹೋಗಿ ಬರಲಾ?
ಹೋಯ್ತು ಬಾ ಮೊದಲೇ, ದೇವ್ರು ಒಳ್ಳೇದು ಮಾಡ್ಲಿ ನಿಂತ. ತಡದಿ ಹತ್ತಿದೇನಾ? ಕಡ್ಕೊಂಬ ಮಗಳೇ.
ಹ್ಞೂನಮ್ಮ, ಕರ್ಕೊಂಡ್ ಬಂದೇ ಬರ್ತೀನಮ್ಮ.
ಹ್ಞೂ, ಕಡ್ಕೊಂಬ ಹೋಗಮ್ಮ, ದೇವ್ರು ಒಳ್ಳೇದು ಮಾಡ್ಲಿ ನಿಂತ. ಎಲ್ಲ ಬುತ್ತಳ ಲೇಕನಿದೆ, ಎಲ್ಲ ಬುತ್ತಳ.
ಗಾಡಿ ಒಳಗೆ ಇಕ್ಕಿದ್ದೀನಿ.
ಹ್ಞೂ ಸರಿ, ಉತ್ತಾರಾಗ ಹೋಗಮ್ಮ, ಗಾಡಿ ನೋಕ. ಹಾ.
ಹ್ಞೂ ಸರಿನಮ್ಮ, ಆಯಿತು.
ಉತ್ತಾರು ತಾಡುನ್ಯಾ.
ಹ್ಞೂ ಸರಿನಮ್ಮ.
ಕಾಪಿಲೇನ ಬೇಕಾ?
ಬೇಡ ಬೇಡ, ಎತ್ಕೊಂಡಿದ್ದೀನಿ.
ಮನೆಗೆ ಬಂದು ಊಟ ತಿನ್ನರ, ಅಲ್ಲೇ ಊಟ ತಿನ್ನು. ಹ್ಮ್, ಅಲ್ಲಿಂದ ಇಲ್ಲಿಗೆ ಬತ್ತಿಯ ಊಟ ತಿನ್ನಕ. ಅಲ್ಲೇ ಹೋಟೆಲ್ ದಂಡಿಗವಲ್ಲ, ಅಲ್ಲೇ ಒಂಚೂರು ತಿನ್ನಿಡೆ ಏನಾಗ್ತದೆ?
ಏ, ಹೊಟ್ಟೆ ಹಸಿಯಲ್ಲಮ್ಮ.
ಪರವಾಗಿಲ್ಲ, ಒಂದು ಆಟ ಏನಾರ ತಿನ್ನು.
ಹ್ಞೂ ಸರಿನಮ್ಮ, ಆಯಿತು, ಬರ್ಲಮ್ಮ.
ಹೋಯ್ತು ಬಾಮ್ಮ, ನಾದಪ್ಪನ ಒಳ್ಳೇದು ಮಲ್ಲೆ.
ಸರಸ್ವತಿ, ಸರಸ್ವತಿ,
ಏನೋ ಈ ಮುಂದೆ ಮದಂತೇನೋ ಬಂಬುತ್ತದಮ್ಮ. ಹ್ಮ್.
ಸರಸ್ವತಿ, ರಾಜಪ್ಪನ ಬತ್ತವನೇ, ನಾನು ಇಲ್ಲ ಅಂತ ಹೇಳ್ಬಿಡು.
ಯಾಕ ಇಲ್ಲ ಅಂತ ಹೇಳಕು? ಯಾಕಿಲ್ಲ ಅಂತ ಹೇಳಕು?
ಏಯ್, ಅದೆಲ್ಲ ಕತೆ ಬೇಡ ನಿಂಗೆ. ಇಲ್ಲ ಎಲ್ಲ ಹೋಗೋನೆ ಅಂತೇಳು. ಸ್ಕೂಲ್ ಹತ್ರಕ್ಕೆ ಬಂದು ಸ್ಕೂಲ್ ಹತ್ರ ಹಿಂದ್ಗಡೆ ಆಸೆ ತಪ್ಸ್ಕೊಂಡು ಮನೆ ಹತ್ರಕ್ಕೆ ಓಡ್ ಬಂದಿದ್ದೀನಿ. ಇವಾಗ ಮನೆ ಹತ್ರಕ್ಕೆ ಬರ್ತಾನೆ. ನಾನು ಕೇಳಿದ್ರೆ ಇಲ್ಲ ಎಲ್ಲೋ ಹೋಗೋನೆ, ಸಾಯಂಕಾಲ ಬರೋದು ಅಂತ ಹೇಳು.
ಇವನು ಪಾಚುಲ ಅಲ್ಲಮ್ಮ, ಇವನ ಹತ್ರ ಎದದ ಬಣ್ಣದಲ್ಲಮ್ಮ. ಅಲ್ಲ, ತೋತಿ ತಾಂತಿರೋದಲ್ದಿರ ಒಣನೆಲ್ಲ ಕೆತ್ತಂತೆ. ಹ್ಮ್, ಹಂಗಾಯ್ತು ಇವನ್ ಕತೆ. ಇವನ್ ಕೇರೋದಲ್ದಿರ ಅವ್ರನ್ನೆಲ್ಲ ಕೆಡ್ತಾನೆ. ನಿನ್ನೆ ನಮ್ಮ ಲಪ್ಪನ್ ಚೆನ್ನಾಗಿ ಮರ್ಯಾದೆ ಮಾಡಿತ್ತವನವ್ರು. ಹ್ಮ್, ಚಪ್ಪಲಿನ ಬತ್ತಣಾಗೆ ತುತ್ತಿತು ಪತ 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 ಅಂತ ಆತಿತ್ತವಳು ಇವನ್ಕ. ಮಾನ ಮರ್ಯಾದೆ ಇಲ್ಲ.
ಸರಸ್ವತಿ,
ವ- ಏನಪ್ಪ?
ನೆನ್ನೆ ನೀನು ಕೊಟ್ಟಿರೋ ಕಾಸಾಗೆ ಎಲ್ಲ ಒಂದರಷ್ಟು ಅಕ್ಕ ಮನ್ನ ಮಾರೋಷ್ಟು.
ಓತಳಿಕ್ಕದಿರ ಏನ್ ಮಾಡ್ತೀರಿ ನೀನು?
ಶುಕ್ರವಾರ ಒಳ್ಳೆ ದಿನ ಅಂತೆ, ಆವತ್ತೇ ಶುರು ಮಾಡ್ತೀನಿ. ಎಲ್ಲ ರಘು ಹೈಸ್ಕೂಲ್ ಹತ್ರಕ್ಕೆ ಹೋಗಿದ್ನಿ, ಈ ಸ್ಕೂಲಾಗೂ ಇಲ್ಲ. ಎತ್ತದ್ನಿ ರಘು?
ಯಾಕನಜಪ್ಪ, ಏನಾಯ್ತು?
ಅದೇ ನಿಮ್ಮ ಅಪ್ಪನ ಹತ್ರ ಮಾತಾಡ್ದು ನೀನು ಅಂತ. ನಿನ್ನೆ ಪಂಡಿತರ ಅಂಗಡಿ ತವಿದ್ನು ನಿಮ್ಮ ಅಪ್ಪನು, ಮಾತಾಡಿದ್ ನೀನು, ಏನು ಹೇಳಿದ್ನ ನಿಮ್ಮ ಅಪ್ಪನು ಅಂತ.
ನಗುನ ಕೇಳಕಾಯ್ತು, ನಾನು ಒಯ್ಯಿರಿಲ್ಲ. ಏನೆಲ್ಲ ನಮ್ಮ ಲಪ್ಪನು ನಂಗೆ ತಿಳಿದು ನಜಪ್ಪ.
ನಗುನ ಕೇಳಕ್ಕಾಯ್ತು ನೀನು.
ಅದೇ ರಘುನ್ ಕೇಳೋಣ ಅಂತ ಈ ಸ್ಕೂಲ್ ಹತ್ರಕ್ಕೆ ಹೋದ್ನೆ, ರಘು ಈ ಸ್ಕೂಲ್ ಆಗಿರಲಿಲ್ಲ. ಓ, ಇವಳು ಮನೆಯೊಳಗೆ ಅವನೇ ಅಂತ ಹೇಳ್ಗಿಲ್ಬಿಡ್ತಾಳೋ ಏನು ಕತೆನೋ, ಸರಿಲ್ಲ ನಮ್ಮ ಸರಸ್ವತಿ.
ನಗು ನಿನ್ನೆ ಹ್ಮ್ ಒಂದು ಮೂರು ಎರಡು ನಾಲ್ಕು ನಾಲ್ಕು ಗಂಟೆಗೆ ಒಳ್ಳೇದು ನಮ್ಮ ಲಪ್ಪನೋಡ್ ಮನೆಕ. ಹ್ಞೂ ಹ್ಞೂ ಎಂಟು ಗಂಟೆಗೆ ಬಂದವನೆ. ಅದೇನೋ ಬ್ಯಾಗು ತೆಯ್ಯಾಗ ಇರ್ಕೊಂಡ್ ಬರ್ತಾ ಇದ್ನಪ್ಪ. ಹ್ಞೂ, ಕಾಚು ಕೊತ್ತಿಡ್ಬೋದು ನಮ್ಮ ಲಪ್ಪನ.
ಓ, ಹಂಗಾದ್ರೆ ರಘು ಕೈಲಿ ಕಾಸು ಕೊಟ್ಬಿಟ್ಟವನೆ ನಿಮ್ಮ ಅಪ್ಪನು. ಅಯ್ಯೋ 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 ಅಯ್ಯೋ, ಎಂತೆಂಥ ಮಾತುಗಳು ಹೇಳ್ತಾವಳೆ ನೋಡು. ಕಾಸು ಕೊಟ್ಟಿಲ್ಲ ನೋಡ್ದ? ಹಾ,
ಅದೇನೋ ಬ್ಯಾಗು ಕೈಯಾಗ ಇರ್ಕೊಂಡ್ ಬನ್ನಿನಪ್ಪ. ಹ್ಞೂ, ತಾತು ತೊತ್ತಿಡ್ಬೋದು. ಹ್ಞೂ, ತೇಳು ತೇಳು ತೇಳ್ಬಿಟ್ಟು ಈತ ಒಂದೂರು ರೂಪಾಯಿ ಬಿಬ್ಬರ. ಹ್ಞೂ, ಈಚೆ ನಮ್ಮ ಲಪ್ಪನ ನಿಂಕಂತ ತೊತ್ತಿಡಬೇಕು. ಹ್ಞೂ, ತೊತ್ತಿತಾನೆ ಈಚೆ. ಕೇತು ವಾಪಸ್ ತಕಣಕ ನಮ್ಮ ಲಪ್ಪನ ಒಪ್ಪಿಲ್ಲ. ಓತಿನಾಗೆ ಬ್ಯಾಗೇನೋ ಇಟ್ಕೊಂಡ್ ಬನ್ನಪ್ಪ. ಹ್ಞೂ, ಬಡಿ ಕೈಗ ಬಡಿಲ್ಲ, ಬ್ಯಾಗ್ ಇಟ್ಕೊಂಡ್ ಬನ್ನು. ಬ್ಯಾಗಾಗ ತಾತಿಡ್ಬೋದು, ನಿಂಕಂತ ತೊತ್ತಿಡ್ಬೋದು. ಈಚೆ ನೀನು ನಗು ಹತ್ರ ಬುರ್ಬರ ನೀನು. ಇನ್ನ ಓತಳ್ಕ ಜಾಸ್ತಿ ಸಾಮಾನು ಹಾಕೊಂಬ ಹಾಕೊಂಬ ಈಚೆಂದು ಕಾಸು.
ಕೊಟ್ಟಿದ್ದೆ ಬಿಡು ಶಾನ್ಭೋಗ್ರು. ಹ್ಞೂ, ಒಂದಷ್ಟು ಹೋಗ್ಲಿ ಬಿಡಮ್ಮ, ಒಳ್ಳೇದಾಗ್ಲಿ. ಹಂಗಾದ್ರೆ ರಘು ಎತ್ಕೊಂಬಂದು ಮನೆಗೆ ಇಕ್ಕಿರ್ತಾನೆ. ಎತ್ತದ್ನು ರಘು? ಅಲ್ಲ, ಎಂಥ ಮಾತುಗಳು ಹೇಳ್ತಾವಳೆ ನೋಡು. ಅವರಪ್ಪನಿಗೆ ಒಂದು ರೂಪಾಯಿ ಕೊಟ್ಟೋನು ಅಲ್ಲ, ನಾನು ಬ್ಯಾಗೆ ಕೈಗೆ ಇಟ್ಕೊಂಬಂದಿಲ್ಲ ನೋಡ್ದ. ನಮ್ಮ ಸರಸ್ವತಿ ಎಂಥ ಕೆಲಸ ಕೊಡ್ತಾಳೆ ನಂಕ.
ನಗುನಾ?
ಮುಂದುವರಿಯುವುದು.